ಹೇಮಾವತಿ ನೀರು ಹಂಚಿಕೆಯಲ್ಲಿ ಸರ್ಕಾರದ ತಾರತಮ್ಯ, ಸಚಿವ ರಾಜಣ್ಣ ವಿರುದ್ಧ ತೀವ್ರ ಆಕ್ರೋಶ. ಜೆಡಿಎಸ್ ಕಾಂಗ್ರೆಸ್ ರೈತ ಸಂಘದಿಂದ ಪ್ರತಿಭಟನೆ. ಬರಗಾಲದ ನಡುವೆ ಜಿಲ್ಲೆಯ ಜನರಿಗೆ ಕುಡಿಯುವ ನೀರಿನ ಅಭಾವ ಎದುರಾಗಿದ್ರು ಸರ್ಕಾರ ಹೇಮಾವತಿ ಜಲಾಶಯದಿಂದ ತುಮಕೂರಿಗೆ ಎರಡು ಟಿಎಂಸಿ ನೀರು ಹರಿಸುವ ನಿರ್ಧಾರ ಮಾಡಿರುವುದು ರೈತರ ನಡುವೆ ಭೇದವೆಣಿಸುವ ಕ್ರಮವಾಗಿದೆ ಎಂದು ಆರೋಪಿಸಿ ಹಾಸನ ಹಾಗೂ ಚನ್ನರಾಯಪಟ್ಟಣದಲ್ಲಿ ಜೆಡಿಎಸ್ ಮತ್ತು ರೈತ ಸಂಘದ ಮುಖಂಡರು ಪ್ರತ್ಯೇಕ ಪ್ರತಿಭಟನೆ ಮಾಡಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಸರ್ಕಾರದ ವಿರುದ್ಧವೇ ಅಸಮಾಧಾನ ಹೊರಹಾಕಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಚನ್ನರಾಯಪಟ್ಟಣದ ಹೇಮಾವತಿ ನಾಲಾ ವಿಭಾಗದ ಮುಖ್ಯ ಇಂಜಿನಿಯರಿಂಗ್ ಕಚೇರಿ ಎದುರು ರೈತ ಸಂಘದಿಂದ ಕೆಲಕಾಲ ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಲಾಗಿದೆ. ತುಮಕೂರಿಗೆ ನೀರು ಹರಿಸುವುದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಆಗ್ರಹಿಸಿದರು. ಮತ್ತೊಂದೆಡೆ ತಮ್ಮ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರು ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಬಳಿಕ ಹಾಸನ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲೆಯ ರೈತರ ಹಿತ ಕಾಯುವಂತೆ ಮನವಿ ಸಲ್ಲಿಸಿದ್ದಾರೆ.
ಹೋಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಲತಾಯಿ ಧೋರಣೆ ಆಗ್ತಾ ಇದೆ. ಈ ದೀಪದ ಕೆಳಗೆ ಕತ್ಲೆ ಆಗಿದೆಯೋ ಹಾಗೆ ದೀಪ ಉರಿತಿದ್ರೆ ದೀಪದ ಕೆಳಗಡೆ ಕತ್ಲೆ ಇರುತ್ತೆ. ಆ ರೀತಿ ನಮ್ಮ ಜಿಲ್ಲೆ ಎಲ್ಲ ಒಂದ್ ಕಡೆ ವಿಕೋಪಕ್ಕೆ ಸಿಗ್ತಾ ಇದೆ. ಈಗಾಗಲೇ ನನ್ನ ಸ್ನೇಹಿತರು ಮಂಜು ಅವ್ರು ಹೇಳ್ದಂಗೆ ತುಮಕೂರ್ಗೆ ಹೋಗ್ಲಿ, ತಮಿಳ್ನಾಡಿಗೆ ಹೋಗ್ಲಿ, ಬೆಂಗಳೂರು ಕುಡಿಯೋ ನೀರಿಗೆ ಹೋಗ್ಲಿ, ನಮ್ದು ಎಲ್ಲ ಕಡೆ ಹೋಗ್ಲಿ, ಆದರೆ ನಾವು ಹರಿಯೋ ನೀರು ನಮಗೆ ಕುಡಿಯೋಕೆ ದೊಣ್ಣನಾಯಕನ ಕೇಳ್ಬೇಕನ್ನೋ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಇಲ್ಲಿಂದ ಹೋಗ್ಬೇಕಾದ್ರೆ ಯಾರ ಅಪ್ಪನ ಮನೆಯೂ ಏನು ಕೇಳಂಗಿಲ್ಲ, ಯಾವ ಪೊಲೀಸನ್ನು ಹಾಕೊಂಡು ಯಾವ ಸರ್ಕಾರ ಕೂಡ, ನಮ್ಮ ಸರ್ಕಾರದಲ್ಲಿ ಇನ್ನೊಂದು ಸರ್ಕಾರದಲ್ಲಿ ಅವಕಾಶ ಇಲ್ಲ. ಖಂಡಿತ ನಾನು ಉಸ್ತುವಾರಿ ಸಚಿವರಲ್ಲಿ ಒತ್ತಾಯ ಮಾಡ್ತೇನೆ, ಈ ಧೋರಣೆಗೆ ಧಿಕ್ಕಾರನ ಹೇಳ್ತೇನೆ. ಈ ಜಿಲ್ಲೆಯ ಶಾಸಕರು ಕೂಡ ನಾನು ಒತ್ತಾಯ ಮಾಡ್ತೇನೆ. ಸಲಹಾ ಸಮಿತಿ ಸದಸ್ಯ ಇದ್ದೀರಾ, ಪ್ರತಿ ಮೂರು ತಿಂಗಳಿಗೆ ಒಂದು ಸಭೆ ಆಗಬೇಕು, ನೀವೆಲ್ಲ ಕಣ್ಮುಚ್ಕೊಂಡು ಕೂತಿದ್ದೀರಾ. ದಯಮಾಡಿ ಉಸ್ತುವಾರಿ ಸಚಿವರೇ ಹಾಗೂ ಈ ಕ್ಷೇತ್ರದ ಎಲ್ಲ ಕೂಡ ಪಕ್ಕದ ಕ್ಷೇತ್ರದ ಎಲ್ಲ ಶಾಸಕರುಗಳೇ, ದಯವಿಟ್ಟು ನೀವು ಸಲಹಾ ಸಮಿತಿಲಿ ಇದ್ದೀರಾ, ನೀವು ರಾಜಕೀಯ ಚುನಾವಣೆ ಬಂದಿದ್ದು ಸ್ಟ್ರೈಕ್ ಕಾಯೋದು ಇನ್ನೊಂದು ಕಾಯೋದು ದಯವಿಟ್ಟು ಕಾಯ್ಬೇಡಿ. ನಾವು ನಿಮ್ಮ ಜೊತೆ ಬರ್ತೀವಿ. ಈ ರೈತರ ಹೋರಾಟಕ್ಕೆ ಯಾವಾಗಲೂ ನಾವು ಜೊತೆ ಇದ್ದೇವೆ, ಯಾವತ್ತೂ ಇದ್ದೇವೆ. ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಕುಡಿಯೋ ನೀರಿನ ಯೋಜನೆ ಇರ್ಬೋದು. ತುಮಕೂರು ಜಿಲ್ಲೆ ಮಾತ್ರ ಕುಡಿಯೋ ನೀರು ಯೋಜನೆ ಆದರೆ ಈ ಹರಿಯೋ ನೀರಿಗೆ ಏನು ಕುಡಿಯೋ ನೀರು ಯೋಜನೆ ಅಲ್ವಾ? ಇಲ್ಲಿ ಜನ ಏನು ನಾವೇನು ಕೆರೆ ಭತ್ತ ಬೆಳೆಯೋಕ್ಕಾಗತ್ತಾ ಅಥವಾ ರಾಗಿ ಬೆಳೆಯೋಕ್ಕಾಗತ್ತಾ? ಕುಡಿಯೋ ನೀರು ಯೋಜನೆ ಆಗ್ಬೇಕು. ಈಗಾಗಲೇ ಡಿ ಸಿ ಅವ್ರಿಗೂ ಕೂಡ ಮಾಹಿತಿ ಇದೆ, ಎಲ್ಲೆಲ್ಲಿ ಬರಗಾಲ ಇದೆ, ಎಲ್ಲೆಲ್ಲಿ ವಿರೂಪಾಕ್ಷಪುರ ಅಂತೆಲ್ಲ ಅಲ್ಲೇ ಬೋರ್ವೆಲ್ಲಲ್ಲಿ ಸಾವಿರ ಅಡಿವರೆಗೂ ನೀರು ಒಣಗ್ತಾ ಇದೆ. ಈಗಾಗಲೇ ಟ್ಯಾಕ್ಟ್ರಲ್ಲಿ ನೀರು ಕೊಡ್ತಾ ಇದ್ದೀರಾ, ಮತ್ತು ರೈತರಿಗೆ ಯಾಕೆ ನೀರು ಕೊಡಬಾರ್ದು? ಮೋಟ್ರ್ ಆನ್ ಮಾಡ್ಕೊಂಡ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ? ದಯಮಾಡಿ ಅಧಿಕಾರಿಗಳಲ್ಲಿ ಒತ್ತಾಯ ಮಾಡ್ತೀನಿ, ಈ ದ್ವಂದ್ವ ನೀತಿ ಪೊಲೀಸ್ ಇಟ್ಕೊಂಡು ಇದೆಲ್ಲ ಮಾಡೋದು ನಮ್ಮ ಹತ್ರ ನಡೆಯಲ್ಲ. ಹಿಂದೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಾಗ, J H Patel C M ಆಗಿದ್ದಾಗ ಈ ಚನ್ನರಾಯಪಟ್ಟಣ ತಾಲೂಕಲ್ಲಿ ಬಾಗೂರು ಹೋರಾಟ ನೀರಾವರಿ ಸಮಿತಿ ಲೆವೆಲ್ ಗೊತ್ತೇ ಇದೆ, ಎಷ್ಟು ಜನ ಜೈಲ್ ಬರೋ ಆಗಿದ್ದು ಗೊತ್ತಿದೆ.
ನಾವು ಕೂಡ ಇನ್ನು ಒನ್ ಆರ್ ಟೂ ಡೇಸಲ್ಲಿ ಸಮಯ ನಿಗದಿ ಮಾಡ್ತಾ ಇದ್ದೀವಿ. ಇನ್ನು ಒಂದು ದಿವಸ ಎರಡು ಸತಿ ಉಸ್ತುವಾರಿ ಸಚಿವರು ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ನೀರನ್ನು ಬಿಡಲೇಬೇಕು.
ಚನ್ನರಾಯಪಟ್ಟಣ ತಾಲೂಕಿನ ಆಲಗೊಂಡನಹಳ್ಳಿ ಏತ ನೀರಾವರಿ ಯೋಜನೆಗೆ ಮುತ್ತಿಗೆ ಹಾಕಿದ ಜೆಡಿಎಸ್ ಕಾರ್ಯಕರ್ತರು ಬರಗಾಲದಿಂದ ತತ್ತರಿಸಿ ಹೋಗಿರುವ ಹಾಸನ ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಪೂರೈಕೆ ಮಾಡಿದ ನಂತರ ತುಮಕೂರಿಗೆ ನೀರು ಹಾಯಿಸಬೇಕು ಅಂತ ಆಗ್ರಹಿಸಿದರು. ಆಲಗೊಂಡನಹಳ್ಳಿ ಏತ ನೀರಾವರಿ ಯೋಜನೆ ಸ್ಥಳದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಸರ್ಪಗಾವಲು ಹಾಕಲಾಗಿತ್ತು. ಖುದ್ದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರು ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಭದ್ರತೆಯ ಮೇಲುಸ್ತುವಾರಿ ನೋಡಿಕೊಂಡಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಗೂ ಸಂಸದ ಪ್ರಜ್ವಲ್ ರೇವಣ್ಣ ನೇತೃತ್ವದಲ್ಲಿ ಜೆಡಿಎಸ್ನ ನೂರಾರು ಕಾರ್ಯಕರ್ತರು ಧರಣಿ ನಡೆಸಿ ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬಿಸುವಂತೆ ಒತ್ತಾಯಿಸಿದರು.
ಬರಗಾಲ ತಾಂಡವಾಡ್ತಾ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಕೆರೆ ಕಟ್ಟೆಗಳಿಗೆ ಮತ್ತು ದನಕರುಗಳಿಗೆ, ಹಕ್ಕಿ ಪಕ್ಷಿಗೆ ಯಾವ ಕೆ ಯಾವ ಕಟ್ಟಲು ಯಾವ ಕೆರೆಲೂ ನೀರಿಲ್ಲ. ಅಂಥದ್ರಲ್ಲಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾ ಮಂತ್ರಿ ರಾಜಣ್ಣನವರು ಏಕಾಗಿ ನಿರ್ಧಾರ ತಗೊಂಡು ರಾತ್ರಿ ರಾತ್ರಿ ಎಲ್ ಟಿ ಎಮ್ ಸಿನ ತುಮಕೂರಿಗೆ ತಗೊಂಡು ಹೋಗ್ತಾರೆ. ತುಮಕೂರು ನಮ್ಮ ಜನನೇ ಇಲ್ಲ ಅಂತಲ್ಲ, ಅವ್ರಿಗೂ ನೀರು ಬೇಕು ಕುಡಿಯೋಕ್ಕೆ. ಆದರೂ ಸತ ಒನ್ ಫಾರ್ಟಿ ಜಾರಿ ಹಾಕ್ಕೊಂಡು ಪೊಲೀಸ್ ನಿಲ್ಸ್ಕೊಂಡು ನೀರು ತಗೊಂಡೋಗ್ತಾರೆ. ಇದು ದೊಡ್ಡ ಖಂಡನೀಯ. ಈಗ ಎಲ್ಲರೂ ಇವತ್ತು ಹೇಮಾವತಿ ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀವಿ, ಅವ್ರಿಗೆ ಗಡುನು ಸತ ಕೊಟ್ಟಿದ್ದೀವಿ. ಬೆಳಗ್ಗೆ ಹನ್ನೊಂದು ಗಂಟೆ ಆ ಗಡುವು ಜವಾಬ್ದಾರಿ ಸರ್ಕಾರ ಅಂದ್ರೆ ಪೊಲೀಸ್ ಪೊಲೀಸ್ ಮಧ್ಯಸ್ಥಿಕೆಯಲ್ಲಿ ಮತ್ತು ಹೇಮಾವತಿ ಅಧಿಕಾರಿಗಳು ನಾವು ಒಂದು ದಿವಸ ಟೈಮ್ ಕೊಡಿ, ಸರ್ಕಾರಕ್ಕೆ ಮುಟ್ಟಿಸ್ತೀವಿ, ಸರ್ಕಾರ ಜೊತೆ ಮಾತಾಡ್ತೀವಿ, ನಿಮಗೂ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ ಮೇಲೆ ಒಂದು ಗಡುವು ಕೊಟ್ಟು ಯಾಕೆ ಇಲ್ಲಿ ಕಾಯ್ತಾ ಇದೀವಿ ಹೇಮಾವತಿ ಅಂದರೆ ಇವ್ರು ಕಳ್ಳರು ನಂಬೋಕ್ಕಾಗಲ್ಲ, ನಮಗೆ ಮೋಸ ಮಾಡ್ತಾರೆ ರಾತ್ರಿ. ಅದಕ್ಕೋಸ್ಕರ ರಾತ್ರಿ ಎಲ್ಲ ನಾವೆಲ್ಲ ಎಲ್ಲ ರೈತರು ಇಲ್ಲೇ ಮನ್ಕತ್ತೀವಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವ್ರೇನೋ ಸರ್ಕಾರ ಒಳ್ಳೆ ನಿರ್ಣಯ ತಗೊಂಡು ಎಲ್ಲ ಕೆರೆಟೆ ನೀರು ಬಿಡ್ನಿಲ್ಲ ಅಂದರೆ ಕಾನೂನು ನಾವೇ ತಗೋತೀವಿ. ಈಗೆಲ್ಲ ಪೊಲೀಸ್ ಏನು ಕರ್ಸಿದಿರಿ, ಬಸ್ ಕರ್ಸಿದಿರಿ, ಕರ್ಸಿ, ನಮಗೇನು ಅಭ್ಯರ್ಥಿ ಎಷ್ಟು ಬೇಕಾದ್ರೆ ಕರ್ಸಿ. ಈಗ ಕರೆ ಕೊಡ್ತಾ ಇದ್ದೀವಿ. ಹಾಸನ ಜಿಲ್ಲೆ ಜನ ಏನಿದ್ದೀರಿ, ರೈತರು ಎಲ್ಲ ವರ್ಗದವರು, ಹೇಮಾವತಿ ಕಚೇರಿ ಚಂದ್ರಪುರದಲ್ಲಿರೋದ್ರಿಂದ ರಾತ್ರಿ ರಾತ್ರಿನೆಲ್ಲ ಜಮಾ ಆಗಿ ರೈತರುಗಳು ನಾಳೆ ಹನ್ನೊಂದು ಗಂಟೆ ಇದ್ದೀವಿ. ಇವರು ಒಳ್ಳೆ ಸಂದೇಶ ಕೊಡಲಿಲ್ಲ ಅಂದರೆ ನಾವೇ ಜಿಲ್ಲೆಯಾದಂಥ ಎಲ್ಲ ಕೆರೆಕಟ್ಟೆಗಳು ಡ್ಯಾಮನ್ನು ಓಪನ್ ಮಾಡೋ ಕಾರ್ಯಕ್ರಮನ ನಾಳೆ ಹನ್ನೊಂದು ಗಂಟೆ ಮಾಡೋಣ. ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಮಕ್ಕಳಿಸ್ಕೊಳ್ಳಿ, ನಿಮ್ಮ ನೀರು.
ಶಾಸಕರು ಆದ ಸಿಎನ್ ಬಾಲಕೃಷ್ಣ, ಎಚ್ಪಿ ಸ್ವರೂಪ, ಮುಖಂಡರು ಆದ ಎಸ್ ದ್ಯಾವೇಗೌಡ, ಹೊಂದೆರೆ ರಘು ಇತರರು ಭಾಗಿಯಾಗಿದ್ದರು. ದಂಡಿಗನಹಳ್ಳಿ ಹೋಬಳಿ ಆಲಗೊಂಡನಹಳ್ಳಿ ಏತ ನೀರಾವರಿ ಬಳಿ ನಡೆದಂತಹ ಜೆಡಿಎಸ್ ಪ್ರತಿಭಟನೆ ವೇಳೆ ಮುಖಂಡ ನೆಟ್ಟೆಕೆರೆ ನಾಗರಾಜ್ ಮಾತನಾಡಿ, ನಮ್ಮ ಜಿಲ್ಲೆಯ ಜನರಿಗೆ ಕುಡಿಯಲು ನೀರಿಲ್ಲದ ಸಂದರ್ಭ ತುಮಕೂರು ಜಿಲ್ಲೆಗೆ ನೀರು ಹರಿಸುತ್ತಾ ಇರುವುದು ಸರ್ಕಾರ ಈ ಜಿಲ್ಲೆಗೆ ಮಾಡ್ತಾ ಇರುವ ದ್ರೋಹವಾಗಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ಇಪ್ಪತ್ತ ಐದು ವರ್ಷಗಳ ಹೋರಾಟದ ಫಲವಾಗಿ ದಂಡಿಗನಹಳ್ಳಿ ಹೋಬಳಿ ಕೆರೆಯನ್ನ ತುಂಬಿಸಲು ಆಲಗೊಂಡನಹಳ್ಳಿಯ ನೀರಾವರಿ ಯೋಜನೆ ಸ್ಥಾಪಿಸಲಾಗಿದೆ. ಈ ಭಾಗದ ಮೂವತ್ತ ಆರು ಕೆರೆಗಳು ಬೇಸಿಗೆಯಲ್ಲಿ ಖಾಲಿಯಾಗಿದ್ರು ಇದುವರೆಗೂ ಅವರುಗಳನ್ನ ತುಂಬಿಸದೆ ಏಕಾಏಕಿ ತುಮಕೂರಿಗೆ ನೀರು ಬಿಟ್ಟಿರುವುದು ಅನ್ಯಾಯ ಅಂತ ಕಿಡಿಕಾರಿದ್ರು. ಈ ಸಂದರ್ಭ ನೆಟ್ಟಗೆರೆ ನಾಗರಾಜ್, ದೊಡ್ಡ ಮತ್ತಿಘಟ್ಟ ಮಂಜಣ್ಣ, ಚಿಕ್ಕ ಮತ್ತಿಘಟ್ಟ ಚಂದ್ರಣ್ಣ, ಗ್ಯಾರಹಳ್ಳಿ ರಮೇಶ್, ತರ್ಬಿನಹಳ್ಳಿ ನಂಜುಂಡೇಗೌಡ, ವಾರ್ನಹಳ್ಳಿ ರಂಗಸ್ವಾಮಿ, ಹೊನ್ನ ಶೆಟ್ಟಿಹಳ್ಳಿ ಪುಟ್ಟಸ್ವಾಮಿಗೌಡ, ಸತೀಶ ಮತ್ತಿತರರು ಉಪಸ್ಥಿತರಿದ್ದರು.
ನಿಷೇಧಾಜ್ಞೆ ಜಾರಿಗೊಳಿಸಿದ ಡಿಸಿ. ಹೇಮಾವತಿ ಜಲಾಶಯದಿಂದ ತುಮಕೂರುವರೆಗೆ ನಾಲೆಗಳ ಮೂಲಕ ನೀರು ಹಾಯಿಸುತ್ತಿರುವುದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಆ ವ್ಯಾಪ್ತಿಯಲ್ಲಿ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಆದೇಶ ಹೊರಡಿಸಿದ್ದಾರೆ.
ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದ ಎಂಟು ಕೋಟಿ ಜನತೆಗೆ ಆ ವ್ಯಕ್ತಿ ಸಹಕಾರ ಮಂತ್ರಿ ಆಗಿದ್ದು ಆಗಿರೋ ರಾಜಣ್ಣವರು ಏಕಪಕ್ಷೀಯವಾಗಿ ಹಿಟ್ಲರ್ ರೀತಿ ದುರಹಂಕಾರದಿಂದ ನಮ್ಮ ಸರ್ವೀಸಲ್ಲಿ ನಮ್ಮ ಜೀವಮಾನದ ರೈತರುಗಳಲ್ಲಿ ಕರ್ನಾಟಕ ಜನತೆ ಇಂಥ ಉಸ್ತುವಾರಿ ಮಂತ್ರಿ ನೋಡಿಲ್ಲ. ದುರ್ನಟತೆಯಿಂದ ನಮ್ಮ ಹೇಮಾವತಿ ನೀರನ್ನ ನಮ್ಮ ಹಾಸನ ಜಿಲ್ಲೆಗೂ ಕೊಟ್ಟು ತುಮಕೂರಿಗೆ ತಗೊಂಡೋಗಿದ್ರು ನಾವೇನು ಬೇಡ ಅಂತಿತ್ತಿಲ್ಲ. ಆದರೆ ನಮ್ಮ ಹಾಸನ ಜಿಲ್ಲೆಯ ಜನತೆಯ ಮೇಲೆ ನಾನು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ಹಿಟ್ಲರ್ ರೀತಿ ನನ್ನ ಇದು ನೀರು ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ನೀರನ್ನು ಏನು L T M T M C ಬಿಟ್ಕೊಂಡಿದ್ದಾರೆ. ನಮ್ಮ ತುಮಕೂರು ಜನತೆಗೆ ನೀರು ಕೊಡೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ, ಅವರು ನಮ್ಮ ಆತ್ಮೀಯರೇ. ಆದರೆ ನನ್ನ ಹಾಸನ ಜಿಲ್ಲೆಯ ಜನರ ಹಿತ ಕಾಪಾಡ್ಕೊಂಡು ಇವ್ರು ನೀರು ತಗೊಂಡೋಗ್ಬೇಕಾಗಿತ್ತು. ಇವರು ಹಾಸನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ಕೊಂಡು ಇವ್ರು ತುಮಕೂರು ಜಿಲ್ಲೆ ವೋಟ್ ಬ್ಯಾಂಕಿಗೋಸ್ಕರ ಇವ್ರು ತುಮಕೂರಿಗೆ ನೀರು ತಗೊಂಡೋಗಿರೋದು ಖಂಡನೀಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಘನತವೆತ್ತ ಸರ್ಕಾರ ಈ ನಮ್ಮ ರೈತರ ಚಳವಳಿ ಏನೇನು ಈಗೇನು ಹಾಸನ ಜಿಲ್ಲೆ ಬೆಂಕಿ ಹಚ್ಚಿದೆ, ಇದನ್ನು ಉಗ್ರ ರೂಪ ತಾಳಕ್ ಬಿಡದಲೆ ಶಾಂತಿಯುತವಾಗಿ ನಮಗೇನು ನಮ್ಗೆ ಬರ್ಬೇಕಾದ ನೀರಿನ ಹಕ್ಕನ್ನ ಕೊಟ್ಟು ನಾಳೆ ನಾಳೆ ಹನ್ನೆರಡು ಗಂಟೆ ಏನು ಗಡುವು ಕೊಟ್ಟಿದ್ದೀವಿ ಅದರೊಳಗೆ ಗಡುವಿನ ಗಡುವಿನೊಳಗೆ ನಮಗೆ ಶಾಂತಿಯುತವಾಗಿ ನಮಗೆ ಒಂದು ಪಾಸಿಟಿವ್ ಆಗಿ ಉನ್ನತ ಮಟ್ಟದಲ್ಲಿ ನಮ್ಗೆ ಏನಾರು ತೀರ್ಮಾನ ತಗೊಳ್ದ ಹೋದ್ರೆ ಇದು ಈ ಈ ಹೋರಾಟ ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಜಲಾಶಯದ ಎಡದಂಡೆ ನಾಲೆಯ ಬಲ ಹಾಗೂ ಎಡಭಾಗದ ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದ್ದು, ಈ ಕ್ರಮಕ್ಕೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತನ್ನ ಇಪ್ಪತ್ತ ಐದು ವರ್ಷಗಳ ರಾಜಕೀಯ ಜೀವನದಲ್ಲಿ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿಗೊಳಿಸಿ ನೀರು ಹರಿಸಿದ್ದನ್ನ ನೋಡಿಲ್ಲ. ನಮ್ಮ ಜಿಲ್ಲೆಯ ಜನರಿಗೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ, ಇದನ್ನ ನಾವು ಬಲವಾಗಿ ಖಂಡಿಸ್ತೀವಿ ಎಂದರು. ಗಡುವು ನೀಡಿದ ರೇವಣ್ಣ ದಂಗೆ ಏಳುವ ಎಚ್ಚರಿಕೆ. ಎರಡು ಜಿಲ್ಲೆಯ ಜನರ ನಡುವೆ ಭೇದ ಸೃಷ್ಟಿಸಿರುವ ಸರ್ಕಾರ ಇಪ್ಪತ್ನಾಲ್ಕು ಗಂಟೆಯೊಳಗೆ ಹಾಸನ ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬಿಸದೆ ತುಮಕೂರಿಗೆ ನೀರು ಹರಿಸಿರುವುದನ್ನು ಮುಂದುವರೆಸಿದರೆ ದಂಗೆ ಏಳಬೇಕಾಗಿದೆ. ಮುಂದೆ ಆಗಬಹುದಾದ ಯಾವುದೇ ಅನಾಹುತಗಳಿಗೆ ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಹೊಣೆಯಾಗಬೇಕಾಗುತ್ತೆ ಅಂತ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಎಚ್ಚರಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಗುರುವಾರ ಆಯೋಜನೆ ಮಾಡಲಾಗಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿ, ಶುಕ್ರವಾರ ಸಂಜೆ ಐದು ಗಂಟೆಯೊಳಗೆ ನಮ್ಮ ಜಿಲ್ಲೆಯ ಕೆರೆಗಳಿಗೆ ನೀರು ಬಿಡದಿದ್ರೆ ಪ್ರತಿ ತೂಬಿನ ಬಳಿ ಐನೂರು ಜನರನ್ನ ನಿಲ್ಲಿಸಿ ಜೆಸಿಬಿ ಮುಖೇನ ತೂಬಿನಿಂದ ನೀರು ಹರಿಸ್ತೀವಿ. ಒಂದು ಕಡೆ ಗೆರೂರು ಡ್ಯಾಂಗೆ ಮುತ್ತಿಗೆ, ಇನ್ನೊಂದು ಕಡೆ ಜಾಕ್ವೆಲ್ ಬಳಿ ಐನೂರು ಜನ ಸೇರಿ ನಾವೇ ನೀರು ಹರಿಸ್ತೀವಿ. ಅದು ಯಾರು ಬಂದು ತಡೆಯುತ್ತಾರೋ ನಾನು ನೋಡ್ತೀನಿ ಅಂತ ಸವಾಲ್ ಹಾಕಿದ್ದಾರೆ. ಗಡುವು ಮೀರಿದ್ರೂ ಕೂಡ ಜಿಲ್ಲಾಡಳಿತ ಹಾಗೂ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸದೇ ಇದ್ರೆ ಜಿಲ್ಲೆಯಲ್ಲಿ ಯಾವುದೇ ಅನಾಹುತಗಳು ಸಂಭವಿಸಿದ್ರೂ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನೇರ ಹೊಣೆ ಹೊರಬೇಕಾಗುತ್ತೆ. ಹಿಂದೆ ದೊಡ್ಡಹಳ್ಳಿಯಲ್ಲಿ ಗೋಲಿ ಬಾರ್ ಆಗಿದೆ. ಹೊಳೆ ನರಸೀಪುರದಲ್ಲಿ ಲಾಠಿ ಚಾರ್ಜ್ ಆಗಿ ಆಗಿನ ಎಸ್ಪಿಗೆ ಹತ್ತು ವರ್ಷಗಳ ಕಾಲ ಜಾಮೀನು ಸಿಗಲಿಲ್ಲ. ಇಂದಿರಾ ಗಾಂಧಿ ಅವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂತೆ ಈಗ ಕಾಂಗ್ರೆಸ್ ಸರ್ಕಾರದವರು ಹಾಸನದಲ್ಲಿ ನೀರಿನ ವಿಚಾರಕ್ಕೆ ಎಮರ್ಜೆನ್ಸಿ ಹೇರಿದ್ದಾರೆ. ಇದು ದುರಾದೃಷ್ಟಕರ. ಹೇಮಾವತಿ ಜಲಾಶಯ ನಿರ್ಮಾಣಕ್ಕೆ ನಲವತ್ತ ಎಂಟು ಹಳ್ಳಿಗಳ ರೈತರು ತಮ್ಮ ಭೂಮಿ ಕಳೆದುಕೊಂಡಿದ್ದಾರೆ. ಹಲವರಿಗೆ ಇನ್ನೂ ಕೂಡ ಪರಿಹಾರ ಹಣ ಲಭಿಸಿಲ್ಲ. ದೇವೇಗೌಡರು ಇರಲಿಲ್ಲ ಅಂದ್ರೆ ತುಮಕೂರಿಗೆ ನೀರು ಹರಿತಾ ಇರಲಿಲ್ಲ. ನೀರಾವರಿ ಸಲಹಾ ಸಮಿತಿ ಸಭೆಯನ್ನು ಕೂಡ ನಡೆಸದೆ ಈ ಭಾಗದ ಯಾವ ಜನ ಪ್ರತಿನಿಧಿಗಳಿಗೆ ಮಾಹಿತಿ ನೀಡದೆ ನೀರು ಬಿಟ್ಟಿದ್ದಾರೆ. ಇವರಿಗೆ ನಾಚಿಕೆಯಾಗಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವ ರಾಜಣ್ಣ ನಡೆಗೆ ಗೋಪಾಲಸ್ವಾಮಿ ಅಸಮಾಧಾನ. ತುಮಕೂರಿಗೆ ನೀರು ಹರಿಸುವ ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ತೆಗೆದುಕೊಂಡಿರುವ ನಿರ್ಧಾರ ಸರಿಯಲ್ಲ. ಜಿಲ್ಲೆಯಲ್ಲಿ ನೀರಿನ ಅಭಾವ ತಲೆದೋರಿರುವ ನಡುವೆ ನಮ್ಮ ಜಿಲ್ಲೆಯ ಜನರ ಹಿತ ಮರೆತು ತುಮಕೂರಿಗೆ ನೀರು ಹರಿಸಲು ಮುಂದಾಗಿರುವುದನ್ನು ಒಪ್ಪಲಾಗಲ್ಲ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯ ಜನರಿಗೆ ಅಗತ್ಯವಿರುವ ಕುಡಿಯುವ ನೀರು ಮೀಸಲಿಟ್ಟು ಈ ಭಾಗದ ಕೆರೆ ಕಟ್ಟೆಯನ್ನ ಕೂಡಲೇ ತುಂಬಿಸಬೇಕು. ರಾಜಣ್ಣ ಅವರು ಮಧುಗಿರಿ ಕ್ಷೇತ್ರದ ಶಾಸಕರು ಮಾತ್ರವಲ್ಲದೆ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ ಎನ್ನುವುದನ್ನು ಮರೆತು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹಾಸನ ಜಿಲ್ಲೆಯ ರೈತರು ಜನ ಜಾನುವಾರುಗಳ ಕಾಳಜಿ ಮರೆತು ಹೇಮಾವತಿ ಜಲಾಶಯದಿಂದ ತುಮಕೂರು ಜಿಲ್ಲೆಗೆ ನೀರು ಕೊಂಡೊಯ್ಯುತ್ತಿರುವುದು ಸರಿಯಲ್ಲ ಎಂದರು. ಈ ಸಂದರ್ಭ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಮುಖಂಡರು ಆದ ಮಂಜುನಾಥ್ ಮೂರ್ತಿ, ರವೀಶ್ ಸ್ವಾಮಿ, ಮೋಹನ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. Bureau report, news eighty one Kannada, Arsikere.